ದ್ರವ್ಯದ ಲಕ್ಷಣ ಪ್ರಯೋಗ. ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ. ನನ್ನ ಹತ್ರ ಇದೊಂದು ದ್ರವ್ಯವಿದೆ. ಇದು ಮಣ್ಣು, ಇದು ಒಂದು ದ್ರವ್ಯ. ಇದಕ್ಕೆ ಹಾಕುತ್ತಿದ್ದೇನೆ. ಇದು ಪೂರ್ತಿಯಾಗಿ ತುಂಬಿದೆ, ಏಕೆಂದರೆ ನನ್ನ ಹತ್ರ ಇನ್ನೂ ದ್ರವ್ಯವಿದೆ. ಯಾಕೆಂದರೆ ಇದು ಸ್ಥಳವನ್ನು ಆಕ್ರಮಿಸಿರುವುದರಿಂದ ಈ ದ್ರವ್ಯವು ಇನ್ನೂ ಸಂ ಈ ದ್ರವ್ಯವು ನನ್ನ ಹತ್ರ ಮಿಕ್ಕಿದೆ. ಈ ಸ್ಥಳವನ್ನು ಆಕ್ರಮಿಸಿಕೊಂಡಿರುವುದರಿಂದ ಈ ಸಂಪೂರ್ಣವಾಗಿ ಸ್ಥಳವನ್ನು ಆಕ್ರಮಿಸಿದೆ. ದ್ರವ್ಯದ ಲಕ್ಷಣದ ಪ್ರಯೋಗ. ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ. ಇದು ಒಂದು ನೀರು, ಇದು ಒಂದು ಕಲ್ಲು. ಈ ಕಲ್ಲನ್ನು ನೀರಿನೊಳಗೆ ಹಾಕಿದಾಗ ನೀರು ಚೆಲ್ಲುತ್ತದೆ. ಏಕೆಂದರೆ ಒಂದು ವಸ್ ಒಂದು ವಸ್ತು ಸ್ಥಳವನ್ನು ಆಕ್ರಮಿಸಿದಾಗ ಇನ್ನೊಂದು ವಸ್ತು ಸ್ಥಳವನ್ನು ಆಕ್ರಮಿಸುವುದಿಲ್ಲ. ಒಂದು ದ್ರವ ವಸ್ತುವಿನಲ್ಲಿರುವ ಕಣಗಳ ಸ್ವಲ್ಪ ವಿರಾಳದ ಪ್ರಯೋಗ. ಇವು ಕಲ್ಲು, ಇದು ನೀರು. ಈ ಕಲ್ಲನ್ನು ನೀರಿನೊಳಗೆ ಹಾಕಿದಾಗ ಚೆಲ್ಲುತ್ತದೆ. ಏಕೆಂದರೆ ಘನವಸ್ತು ಘನವಸ್ತು ಯಾವುದೇ ಸ್ಥಳದಲ್ಲಿದ್ದರೂ ಅದರ ಆಕಾರ ಮತ್ತು ಗಾತ್ರ ಬದಲಾಗುವುದಿಲ್ಲ. ಒಂದು ದ್ರವ ವಸ್ತುವಿನಲ್ಲಿರುವ ಕಣಗಳ ಸ್ವಲ್ಪ ವಿರಾಳದ ಪ್ರಯೋಗ. ಇದು ನೀರು, ಇದು ಸಕ್ಕರೆ. ಈ ಸಕ್ಕರೆಯನ್ನು ಹಾಕಿದಾಗ ಚೆಲ್ಲಲಿಲ್ಲ, ಏಕೆಂದರೆ ಸಕ್ಕರೆ ಪುಡಿಯು ನೀರಿನ ವಿರಾಳದ ಕಣಗಳ ಮಧ್ಯದ ಸ್ಥಳದಲ್ಲಿ ಸೇರಿಕೊಂಡಿರುವುದರಿಂದ ನೀರು ಚೆಲ್ಲುವುದಿಲ್ಲ.